ಅಲಕ್ನೂರ್ ಮಠಿಯಲ್ಲಿರುವ ಮಾಜಿ ಶಾಸಕ ಪಿ ರಾಜೀವ್ ಅವರ ಕಾರ್ಯಾಲಯದ ಆವರಣದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿವಿಧ ಪದಾಧಿಕಾರಿಗಳ ಬೂತ್ ಅಧ್ಯಕ್ಷರ ಹಾಗೂ ಬಿಎಲ್ಎ ಎರಡು ಸಭೆಯ ಚುನಾವಣಾ ಪ್ರಭಾರಿ ಅಭಯ್ ಪಾಟೀಲ್ ಆಗಮಿಸಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಅನೇಕ ಜನಪರ ಯೋಜನೆಗಳನ್ನು ಭಾರತ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಇಂತಹ ನಿಸ್ವಾರ್ಥ ದೇಶಭಕ್ತರಾದ ಪ್ರಧಾನಿ ನರೇಂದ್ರ ಮೋದಿಜಿ ಅವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಲು ನೀವೆಲ್ಲರೂ ಇನ್ನೊಂದು ತಿಂಗಳು ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಹಾಗೂ ಅಭ್ಯರ್ಥಿಯಾದ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನು ಎರಡನೇ ಬಾರಿಗೆ ಹೆಚ್ಚು ಮತಗಳ ಮೂಲಕ ಆಯ್ಕೆ ಮಾಡಿ ಮೋದಿಯವರ ಕೈ ಬಲಪಡಿಸಬೇಕೆಂದು ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ ಮನವಿ ಮಾಡಿದರು ಹಾಲಿ ಸಂಸದ ಹಾಗೂ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಸಾಹೇಬ್ ಜೊಲ್ಲೆಯವರು ಮಾತನಾಡಿದರು ನಂತರ ಜಮ್ಮು ಕಾಶ್ಮೀರದಲ್ಲಿದ್ದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ತೆಗೆದುಹಾಕುವ ಮೂಲಕ ಅಖಂಡ ಭಾರತಕ್ಕೆ ನಾಂದಿ ಹಾಡಿರುವ ಮುನ್ನೂರ ಎಪ್ಪತ್ತಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸಂಸದರನ್ನು ಗೆಲ್ಲಿಸಲು ಎಲ್ಲ ಕಾರ್ಯಕರ್ತರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಹ್ಯಾಟ್ರಿಕ್ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಹನುಮಂತ್ ನಿರಾನಿ ಹೇಳಿದರು ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್ ರಾಜೇಶ್ ನೀರ್ಲಿ ಕುರ್ಚಿ ಮಂಡಲ್ ಅಧ್ಯಕ್ಷ ಶ್ರೀಧರ್ ಮೂಡಲ್ಗಿ ಮಲ್ಲಿಕಾರ್ಜುನ್ ಖಾನ್ಗೌಡರು ಬಸನ್ಗೌಡ ಆಸಂಗಿ ಹನುಮಂತ್ ಶೆಟ್ಟಿ ರಮೇಶ್ ಕೇತ್ಗೌಡರ್ ಮಹಾದೇವ್ ತೇರ್ಥಾಳ್ ಭೀಮರಾಜ್ ಒಡೆಯರ್ ಮುಖಂಡರು ಪದಾಧಿಕಾರಿಗಳು ಬೂತ್ ಅಧ್ಯಕ್ಷರು ಬಿಎಲ್ಎ ಹಾಗೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು ವರದಿ ರಾಘವೇಂದ್ರ ಕರಾಯಿಗೋಳ್ ಎಸ್ ಒನ್ ಟಿವಿ ನ್ಯೂಸ್ ಕನ್ನಡ ರಾಯಭಾಗ್ ಹಾಕ್ಸ್ಕೊಳ್ಳಿಕ್ಕೆ ತಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನ ಹೇಳಿ ನಿಮ್ಮೆಲ್ಲರಿಗೆ ಕಳಕಳಿ ವಿನಂತಿಯನ್ನು ಮಾಡಿಕೊಂಡು ಮತ್ತು ಪುರಾಧಿಕಾರಿಗಳು ಕೂಡ ಅಷ್ಟ ಜವಾಬ್ದಾರಿಯಿಂದ ತಾವು ತಮ್ಮ ತಮ್ಮ ಊರಲ್ಲಿ ತಮ್ಮ ತಮ್ಮ ಊತದಲ್ಲಿ ಕೂಡ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿ ಮತ್ತೊಮ್ಮೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಮೂರನೇ ಬಾರಿಗೆ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅವರ ಪ್ರಧಾನಮಂತ್ರಿ ಆಗಲಿಕ್ಕೆ ಅಲ್ಲಿ ಎರಡನೇ ಬಾರಿಗೆ ಮತ್ತು ನಮ್ಮ ಕ್ಷೇತ್ರದ ಅಭ್ಯರ್ಥಿ ಅವರಾದಂತ ಅನ್ನ ಜೊಲ್ಲೆ ಅವರು ಅಲ್ಲಿ ಹೋಗಿ ಕೈ ಎತ್ತಿ ಆಶೀರ್ವಾದ ಮಾಡ್ಲಿಕ್ಕೆ ನೀವು ಎಲ್ಲರೂ ಕೂಡ ಈಗ ಅಣ್ಣಸಾಬಣ ಜೊಲ್ಲೆ ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ನಿಮ್ಮೆಲ್ಲ ಯಶಸ್ವಿಯಾಗಿದೆ ಒಂದೇ ಮೊನ್ನೆ ಆರ್ಡರ್ ಕಾಪಿ ಕೊಡ್ಬೇಕಂತ ಕೊಡಲಕ್ಕಾಗಲಿಲ್ಲ ಅಲ್ಲೇ ಗುಡಿ ಕಮಿಟಿ ಅವರಿಗೆ ಆರ್ಡರ್ ಕಾಪಿ ಕೊಟ್ಟು ಇವತ್ತು ಈಗಾಗಲೇ ಅವರು ತಮ್ಮ ತಾವು ಅಗ್ರಿಮೆಂಟ್ ಮಾಡ್ಕೊಂಡು ಕೆಲಸ ಪ್ರಾರಂಭ ಮಾಡಲು ಕೂಡ ಹೇಳಿದೆ ಅದೇ ಪ್ರಕಾರ ಬೇರೆ ಬೇರೆ ಒಂದು ಮುಖಾಂತರ ಇವತ್ತು ಎಂ ಪಿ ಅವರ ಕೆಲಸ ಅಂದ್ರೆ ನೇರವಾಗಿ ನೀವು ರೋಡ್ ಆಗಲಿ ಅಥವಾ ಬೇರೆ ಯಾವುದು ಕೆಲಸ ಬರ್ತಿರಂಗೆಲ್ಲ ಇಂಡೈರೆಕ್ಟ್ ಆಗಿ ಇವತ್ತು ಉಜ್ವಲ ಗ್ಯಾಸ್ ಇರ್ಬೋದು ಜಲ್ ಜೀವನ್ ಮಷಿನ್ ಸುಮಾರು ಅರವತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರದ ಅದೇ ಪ್ರಕಾರ ರೈಲ್ವೆ ಸ್ಟೇಷನ್ಗಳ ಮೇಲ್ದರ್ಜೆಗೇರಿಸೋದಿರ್ಬೋದು ವಿಮಾನ ನಿಲ್ದಾಣ ಮೇಲ್ದರ್ಜೆಗೇರಿಸೋದಿರ್ಬೋದು ಈ ಪ್ರಕಾರವಾಗಿ ಬೇರೆ ಬೇರೆ ಕೆಲಸಗಳು ಇನ್ ಆಗಿ ಕರ್ನಾಟಕ ಸರ್ಕಾರ ವತಿಯಿಂದ ಇಲ್ಲಿ ಬರ್ತಿರ್ತಾವ ಅದಕ್ಕ ನೇರವಾಗಿ ನಮ್ಮಿಂದ ಮೊದಲಿಗೆ ನಿಮ್ಗೆ ಕಳ್ಸಿಕ್ಕಿಲ್ಲ ಆದ್ರೆ ಸಾಕಷ್ಟು ಎಂಟು ಸಾವಿರದ ಎಂಟುನೂರು ಕೋಟಿಗೆ ಮೇಲ್ಪಟ್ಟು ಈ ಒಂದು ಲೋಕಸಭಾದಲ್ಲಿ ಕೆಲಸ ಕಾರ್ಯಗಳು ಅಂತ ತಿಳ್ಕೊಂಡು ನಾವು ಈಗಾಗಲೇ ಅಡವೆ ಕೂಡ ಕೊಟ್ಟಿದ್ದೇವೆ ಇವತ್ತು ಪಬ್ಲಿಟ್ಸ್ ಕೂಡ ಪ್ರಿಂಟ್ ಮಾಡಿ ಕೊಡ್ತಾ ಇದ್ದೀವಿ ಅದಕ್ಕ ಸಾಕಷ್ಟು ಸಲ ಹೋದ್ ಸಲ ನಾನು ಹೊಸ ಅಂದ್ರೆ ಚಿಕ್ಕೋಡಿ ಮತ್ತು ನಿಪಾಣಿ ಅಷ್ಟೇ ಗುರ್ತಿರ್ಬೋದು ನಿಮ್ಮ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ಬಂದಿದೆ ಬಹಳಷ್ಟು ಕಾರ್ಯಕರ್ತರು ಗುರುತುನು ಇರಲಿಕ್ಕಿಲ್ಲ ಆದರೆ ಇವತ್ತು ಎಲ್ಲರೂ ಕೂಡ ನಮ್ಮಲ್ಲಿ ಬಂದಿರಬಹುದು ಕೆಲಸ ಕಾರ್ಯಗಳ ನಿಮಿತ್ತವಾಗಿ ಅಥವಾ ನಾನು ನಿಮ್ಮನ್ನೇ ಬಂದಿರಬಹುದು ಆ ಪ್ರಕಾರವಾಗಿ ಒಳ್ಳೆಯ ಒಂದು ಬಾಂಧವ್ಯವನ್ನು ಇಟ್ಕೊಂಡು ಮುಂದಿನ ದಿನಮಾನದಲ್ಲಿ ಕೂಡ ಇವತ್ತು ಮೋದಿ ಅವರ ಒಂದು ಕೈ ಬಲಪಡಿಸಬೇಕಾದ್ರೆ ಇವತ್ತು ಕರ್ನಾಟಕದಿಂದ ಸಾಕಷ್ಟು ಒಂದು ಇಪ್ಪತ್ತೈದು ಸೀಟ್ ಏನ್ ಮಾಡಿದ್ವಿ ಈ ವರ್ಷ ಇಪ್ಪತ್ತೆಂಟು ಇಪ್ಪತ್ತೆಂಟು ನಮ್ಗೆ ಗೆದಿಯುವಂತ ಒಂದು ಕಾರ್ಯಕ್ರಮ ಆ ಪ್ರಕಾರವಾಗಿ ಚಿಪ್ಪಡಿ ಕೂಡ ನಾನು ಹೆಚ್ಚಿನ ಮತವನ್ನು ಕೊಟ್ಟು ಆರಿಸ್ಕೊಡ್ರಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಡ್ತೀನಿ ಅದೇ ಪ್ರಕಾರ ಇವತ್ತು ಈಗಾಗಲೇ ನರೇಂದ್ರ ಮೋದಿಜಿ ಅವ್ರ ಕಾರ್ಯ ಹೇಳೋದಂದ್ರೆ ಬಹುತೇಕ ಅದೇನು ಯಾರಿಗೇನು ಹೇಳಕ್ ಸಾಧ್ಯ ಇಲ್ಲ ಇವತ್ತು ನಾವು ಪಾಂಪ್ಲೇಟ್ಗಳೇ ಪ್ರತಿಯೊಂದು ಪಾಂಪ್ಲೇಟ್ಸ್ ಏನಾದ್ರೂ ಪ್ರಿಂಟ್ ಎಸ್ ಒನ್ ನ್ಯೂಸ್ ಕನ್ನಡ ಇದು ಭರವಸೆಯ ಸಂಕೇತ ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಬೆಲ್ಲೈಕನ್ನ ಒತ್ತಿ